ರೀತಿಯ ಪ್ರಕರಣಗಳಲ್ಲಿ ನಮ್ಮ IT ಕಾಯ್ದೆ ಏನು ಹೇಳುತ್ತೆ? IT ಅಂದರೆ ಈ ರೀತಿ ಇದನ್ನು ಸ್ಪ್ರೆಡ್ ಮಾಡೋದು ತಪ್ಪು, ಸ್ಪ್ರೆಡ್ ಮಾಡಬಾರ್ದು, ಹಂಚಬಾರ್ದು, ಇದಕ್ಕೆ ಸಂಬಂಧಪಟ್ಟಾಗ ಏನು ಹೇಳುತ್ತೆ ನಮ್ಮ ನೆಲದ ಕಾನೂನು?
ಜನಸಾಮಾನ್ಯನಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳೋದಾದರೆ IPCಯು ಸ್ಪಷ್ಟವಾಗಿದೆ. 376 ನೀವಾಗಲೇ ಹೇಳಿದ್ರಿ, 376 ಸುತ್ತ ABCDಗಳು ಏನಿದ್ದಾವೆ ಅವೆಲ್ಲವೂ ಇನ್ನು ಕ್ರಕ್ಸ್. 360, 376 ರೇಪ್ ಬಗ್ಗೆ ಹೇಳಿದ್ರೆ ಇನ್ನೊಂದು ಅದರ ಪನಿಷ್ಮೆಂಟ್ ಬಗ್ಗೆ ಹೇಳುತ್ತೆ, ಮತ್ತೊಂದು ಕಸ್ಟಡಿಯಲ್ಲಿರುವ ರೇಪ್, ಕಸ್ಟಡಿಯಲ್ಲಿರುವವ್ರ ಮೇಲೆ ರೇಪ್ ಬಗ್ಗೆ ಹೇಳುತ್ತೆ, ಅಪ್ರಾಪ್ತರ ಬಗ್ಗೆ ಇರುವಂಥ ರೇಪನ್ನು ಹೇಳುತ್ತೆ. ಇದನ್ನು ನೀವು ಸಾಂದರ್ಭಿಕವಾಗಿ ಇದನ್ನು ನೀವು ಹೆಕ್ಕಿ ತೆಗೆದು FIRಲಿ ಹಾಕ್ಬೇಕಾಗಿದ್ದ ಕೆಲಸ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ದು.
3 ವರ್ಷದಿಂದ
ಇನ್ನೊಂದು ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲೂ ಕೂಡ ಇದು ಯಾವುದೇ ಕಾರಣಕ್ಕೂ ಕೂಡ ಸಮಜಾಯಿಷಿ ಕೊಟ್ಕೊಳ್ಳುವಂಥ ಕೃತ್ಯವೇ ಅಲ್ಲ. ಇದು ಒಂದು ಕಾನ್ಸ್ಪಿರಸಿ ಇದೆ, ಇದು ಒಂದು ಗುಂಪು ಕೃತ್ಯ ಆಗಿದೆ, ಇದರಲ್ಲಿ ಸಮಾನ ಉದ್ದೇಶಗಳು ಕಾಡ್ತಾ ಇದ್ದಾವೆ.